ಎಸ್, ಜೆಡಿಎಸ್ ಭದ್ರಕೋಟೆಯಲ್ಲೇ ಹೆಚ್.ಡಿ ರೇವಣ್ಣಗೆ ಭಾರೀ ಮುಖಭಂಗವಾಗಿದೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಇದ್ರೂ ಸಹ ಹಾಸನದಲ್ಲಿ ಜೆಡಿಎಸ್ಗೆ ಮುಖಭಂಗವಾಗಿರುವಂಥದ್ದು. ಯಾಕೆಂದ್ರೆ ಪ್ರೀತಂ ಗೌಡ ಮತ್ತು ಸಂಸದ ಶ್ರೇಯಸ್ ಪಟೇಲ್ ಈಗ ಮೋಡಿ ಮಾಡಿದ್ದಾರೆ. ಹೆಚ್.ಡಿ ರೇವಣ್ಣ ವಿರುದ್ಧ ಗೆದ್ದಿದ್ದಾರೆ ಪ್ರೀತಂ ಗೌಡ ಮತ್ತು ಸಂಸದ ಶ್ರೇಯಸ್ ಪಟೇಲ್. ಹಾಸನ ನಗರಸಭೆ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಯಲ್ಲಿ ಮುಜುಗರವಾಗಿದೆ. ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಜೆಡಿಎಸ್ ಮುಖಭಂಗವನ್ನ ಅನುಭವಿಸಿದೆ. ಹಾಸನ ನಗರಸಭೆಯಲ್ಲಿ ಬಿಜೆಪಿ ಸದಸ್ಯರಿಗೆ ಬೆಂಬಲವನ್ನ ಸೂಚಿಸಿರುವಂತದ್ದು ಕಾಂಗ್ರೆಸ್. ಅವಿಶ್ವಾಸದ ವಿರುದ್ಧ ಮತ ಚಲಾಯಿಸಿದ್ದಾರೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ಸದಸ್ಯರು. ಹಾಸನ ನಗರಸಭೆಯಲ್ಲಿ 13 ಸದಸ್ಯರ ಬೆಂಬಲವನ್ನ ಬಿಜೆಪಿ ಹೊಂದಿದೆ. ಬಿಜೆಪಿಯ ಎಲ್ಲ ಸದಸ್ಯರಿಂದ ಹಾಲಿ ಅಧ್ಯಕ್ಷನಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನ ಘೋಷಣೆ ಮಾಡಲಾಗಿದೆ. ನಗರಸಭೆಯ ಅವಿಶ್ವಾಸ ಯುದ್ಧದಲ್ಲಿ ಹಾಲಿ ಅಧ್ಯಕ್ಷರಾದಂಥ ಎಂ ಚಂದ್ರೇಗೌಡರು ಗೆದ್ದಿದ್ದಾರೆ. ಜೆಡಿಎಸ್ಗೆ ಸೆಡ್ಡು ಹೊಡೆದು ಅಧಿಕಾರದಲ್ಲಿ ಮುಂದುವರಿತಾ ಇದ್ದಾರೆ ಚಂದ್ರೇಗೌಡರು. ಬಿಜೆಪಿ ಜೊತೆ ಸೇರಿ ಅವಿಶ್ವಾಸದ ವಿರುದ್ಧ ಶ್ರೇಯಸ್ ಪಟೇಲ್ ಮತ ಚಲಾವಣೆ ಮಾಡಿದ್ದಾರೆ. ಬಿಜೆಪಿ ಸದಸ್ಯರೊಂದಿಗೆ ಕಾಂಗ್ರೆಸ್ ಸಂಸದ ಮತ್ತು ಓರ್ವ ಸದಸ್ಯರು ಸಾಥ್ ಕೊಟ್ಟಿರುವಂಥದ್ದು. ಅವಿಶ್ವಾಸದ ವಿರುದ್ಧ ಕಾಂಗ್ರೆಸ್ ಮತ್ತು ಬಿಜೆಪಿಯ ಸದಸ್ಯರು ಮತ ಚಲಾವಣೆಯನ್ನ ಮಾಡೋದರ ಮೂಲಕ ಇಲ್ಲಿ ಅವಿಶ್ವಾಸ ನಿರ್ಣಯ ಕುಸಿದು ಬಿದ್ದಿದೆ. ಜೆಡಿಎಸ್ ಮಂಡಿಸಿರ್ತಕ್ಕಂಥ ಅವಿಶ್ವಾಸ ನಿರ್ಣಯಕ್ಕೆ 26 ಸದಸ್ಯರ ಅವಶ್ಯಕತೆ ಇತ್ತು. ಅಧ್ಯಕ್ಷರ ವಿರುದ್ಧದ ಅವಿಶ್ವಾಸದ ಪರ 21 ಸದಸ್ಯರು ಮತ ಚಲಾವಣೆ ಮಾಡಿದ್ದಾರೆ. 5 ಸದಸ್ಯರ ಕೊರತೆಯಿಂದ ಅವಿಶ್ವಾಸ ನಿರ್ಣಯದ ಮಂಡನೆ ಈಗ ನೆನೆಗುದಿಗೆ, ಅಲ್ಲಿ ಕುಸಿದು ಬಿದ್ದಿರುವಂಥದ್ದು. ಆ ಮೂಲಕ ಜೆಡಿಎಸ್ಗೆ ಅಲ್ಲಿ ಸೋಲಾಗಿದೆ. ಯಾವ ನೋ ಕಾನ್ಫಿಡೆನ್ಸ್ ಮೋಷನ್ ಅನ್ನ ಮೂವ್ ಮಾಡಬೇಕು ಅಂತ ಜೆಡಿಎಸ್ ಮುಂದಾಗಿತ್ತು, ಇದೇ ನೋ ಕಾನ್ಫಿಡೆನ್ಸ್ ಮೋಷನ್ ಅಲ್ಲಿ ಜೆಡಿಎಸ್ ಈಗ ಸೋತಿದೆ. ಇದರೊಂದಿಗೆ ಅವಿಶ್ವಾಸ ಕಣದಲ್ಲಿ ಹಾಲಿ ಅಧ್ಯಕ್ಷರಾದಂತಹ ಚಂದ್ರೇಗೌಡರು ಗೆದ್ದಿದ್ದಾರೆ. ಜೆಡಿಎಸ್ ಭದ್ರಕೋಟೆಯಲ್ಲೇ ಹಾಸನದಲ್ಲೇ ಜೆಡಿಎಸ್ಗೆ ತೀವ್ರ ಮುಖಭಂಗವಾಗಿದೆ. ಆ ಮೂಲಕ ಹೆಚ್.ಡಿ ರೇವಣ್ಣ ವಿರುದ್ಧ ಮತ್ತೆ ಮೇಲುಗೈಯನ್ನ ಸಾಧಿಸಿದ್ದಾರೆ ಪ್ರೀತಂ ಗೌಡ ಮತ್ತು ಶ್ರೇಯಸ್ ಪಟೇಲ್ ಜೋಡಿ. ಸೊ ಆ ಮೂಲಕ ಇಲ್ಲಿ ಒಂದು ರೀತಿಯಾದಂತಹ ರಾಜಕೀಯ ಲೆಕ್ಕಾಚಾರಗಳೇ ತಲೆಕೆಳಗಾಗಿದೆ. ಎರಡು ವಿರುದ್ಧವಾಗಿರ್ತಕ್ಕಂಥ ಸೈದ್ಧಾಂತಿಕ ಪಕ್ಷಗಳು ಕೈ ಜೋಡಿಸಿ ಅಲ್ಲಿ ಅವಿಶ್ವಾಸ ನಿರ್ಣಯವನ್ನ ಸೋಲಿಸಿರುವಂತದ್ದು. ಸೊ ಒಂದ್ ಕಡೆ ಬಿಜೆಪಿ ಮತ್ತೊಂದು ಕಡೆ ಕಾಂಗ್ರೆಸ್ನ ಸದಸ್ಯರು ಕೈ ಜೋಡಿಸಿದ್ದಾರೆ. ಒಂದ್ ಕಡೆ ಪ್ರೀತಂ ಗೌಡ ಮತ್ತೊಂದು ಕಡೆ ಹಾಲಿ ಸಂಸದರಾಗಿರುವಂತಹ ಶ್ರೇಯಸ್ ಪಟೇಲ್, ಇಬ್ಬರ ಕಾಂಬಿನೇಷನ್ ಇಲ್ಲಿ ವರ್ಕೌಟ್ ಆಗಿದೆ. ಆ ಮೂಲಕ ಇಡೀ ರಾಜ್ಯದಾದ್ಯಂತ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಏನಿದೆ ಅದು ಈ ಹಾಸನದಲ್ಲಿ ವರ್ಕೌಟ್ ಆಗಿಲ್ಲ ಅನ್ನುವಂಥದ್ದು ಸಾಬೀತಾಗಿದೆ.